ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಸೌಜನ್ಯ ಹೋರಾಟ ಜಿಂದಾಬಾದ್, ಸೌಜನ್ಯ ಹೋರಾಟ ಜಿಂದಾಬಾದ್, ಚಲೋ ಬೆಳ್ತಂಗಡಿ ಜಿಂದಾಬಾದ್, ಬೆಳ್ತಂಗಡಿ ಜಿಂದಾಬಾದ್.
ಬಹಳ ಕಡಿಮೆ ಇದ್ದೇವು ನಾವು, ಬಟ್ ನಾವು ಕಮ್ಯುನಿಸ್ಟ್ರು ಇದ್ದೇವು, ಕಮ್ಯುನಿಸ್ಟ್ರು ನೆನ್ಪಿಟ್ಕೊಳ್ರಿ. ಗೋಲಿ ಹೊಂಟಾದಂದ್ರ ಎದುರಿದ್ದೇವು ನಾವು. ಹಮ್ ಭಗತ್ ಸಿಂಗ್ ಕೆ ಸಂತಾನ ಹೈ, ಅಂಜಲ್ ನಾವ್ ಯಾರಿಗೆ. ಅದಕ್ಕೆ ಯಾವ್ದಾರೆ ಹೋರಾಟದೊಳಗ ನಾವು ಬಂದೆವು ಅಂದ್ರೆ ನಾವು ಷಡ್ಯಂತ್ರ ಮಾಡ್ತೇವೆ ಅಂತ ಹೇಳ್ತೀರಲ್ಲ, ನೀವು ಏನ್ ಬೇಕಾದ್ ಹೇಳ್ರಿ. ಭಟ್ರು ಹೇಳಿದ್ರಲ್ಲ, ಸಾಬೀತು ಮಾಡ್ರಿ ನೀವು ಹೇಳಿದ್ದೆಲ್ಲ. ಪ್ರಶ್ನೆ ಈಗ ನಾವ್ ಯಾರಿದ್ದೇವೆ ಏನಿದ್ದೇವೆ ಅನ್ನೋದಿಲ್ಲ. ನಮ್ಗೆ ಓಸು ಮಂದಿಗೆ ನೀವು ಸೂಲಿಗೆ ಏರಿಸ್ತೀರಂದ್ರೆ ಸೂಲಿಗೆ ಏರಿಸ್ರಿ, ನಮ್ದೇನ್ ತೊಂದರೆ ಇಲ್ಲ. ಸಾವು ಎಲ್ಲರೂ ಬೆನ್ನಿ ಕಟ್ಕೊಂಡು ಬಂದ್ರೆ ನಾವು ಕಣ್ಣು ಎದುರು ಇಟ್ಕೊಂಡು ಹೊಂಟೀವಿ. ದಿನ ಮುಂಜಾನೆ ಎದುರುಪ್ಲೇನ ಹಲೋ ಹೇಳ್ತೇವೆ ಯಾರಿಗೆ? ಸಾವಿಗೆ. ರಾತ್ರಿ ಬಂದೇವಂದ್ರ thanks, ನಂದು ನಿಂದು ಮತ್ತೆ ಭೇಟಿ ಆಯ್ತು ಅಂತ ಜೀವಕ್ಕೆ ಹೇಳ್ತೇವೆ ನಾವು. ಗೊತ್ತಾಯ್ತು, ಅರ್ಥ ಆಯ್ತು? ಹೀಗಾಗಿ ಇವತ್ತು ಒಂದು ವೇಳೆ ಸೌಜನ್ಯಳ ಕೇಸನ್ನ ನೀವು ಎಸ್ ಐ ಟಿಗೆ ಒಪ್ಪಿಸಿ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನೀವು ಕೊಡ್ಲಿಲ್ಲ ಅಂದ್ರೆ ನನ್ನಂಥ ಊರುಗಳಲ್ಲಿ ಆಗಿರ್ತಕ್ಕಂಥ ರೇಪ್ಗಳು ಕೂಡ ಮುಚ್ಚಿ ಹೋಗ್ತವೆ, ಅಥವಾ ತನಿಖೆ ದಿಕ್ಕು ತಪ್ತದೆ, ಅಪರಾಧಿಗಳು ಬಿಡುಗಡೆ ಆಗ್ತಾರೆ. ಬಿಲ್ಕಿಸ್ ಬಾನುನ ಪ್ರಕರಣದೊಳಗೆ ಅಪರಾಧಿಗಳಂತ ಸಾಬೀತಾಗಿ ಜೀವಾವಧಿ ಶಿಕ್ಷೆ ಕೊಟ್ಟು ಅಲ್ಲಿ ಒಬ್ಬ ಸಂಸದ್ ಹೇಳ್ತಾನೆ, ಸನ್ನಡತೆ ಅವ್ರದ್ದು ಒಳ್ಳೆ ನಡತೆ ಅದ, ಬ್ರಾಹ್ಮಣರು ಕೆಟ್ಟ ಕೆಲಸ ಮಾಡೋದಿಲ್ಲ. ಯಾರೇ ಬ್ರಾಹ್ಮಣರು ಇದ್ರೆ ದಯವಿಟ್ಟು ಶಟ್ಕೋಬೇಡ್ರಿ, ಕೈ ಮುಗಿದು ಕೇಳ್ತೀನಿ. ನಮ್ಮ ಬಸವಣ್ಣ ಬ್ರಾಹ್ಮಣೇ ಇದ್ದ, ಬ್ರಾಹ್ಮಣ್ಯ ಒದ್ದು ಬಂದಿದವ. ಹಂಗ ಬರಪ್ಲೆ ಇದ್ರ ಬರ್ರಿ ನೀವು ನಮ್ಮ ದೇವ್ರು ನಮ್ಮ ಗುರುಗಳು. ಬಸವಣ್ಣೇ ಹೇಳನವ, ಏನ್ ಹೇಳನ? ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಬ್ರಾಹ್ಮಣನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ಬೊಬ್ಬಿಟ್ಟೆಲ್ಲರ ಕರೆಯುತ್ತಿರುವಿರೇ ಕಯ್ಯ, ವಂದನೆಯ ಮರೆತು ನಿಂದನೆಯ ಮಾಡುತ್ತಿದ್ದೀರೇ ಕಯ್ಯ, ಬೀದಿಯ ಮಣ್ಣ ಬಚ್ಚಲ ನೀರ ಹೊಯ್ದುಕೊಳ್ಳುವಿರೇ ಕಯ್ಯ, ಕೂಡಲ ಸಂಗಮ ದೇವಯ್ಯ. ನೀವು ಕಿಚ್ಚು ಅಗ್ನಿ ಸ್ವಾಹ ಅಂತ ಪೂಜೆ ಮಾಡ್ತಿರಲ್ಲ, ದೇವ್ರಲ್ಲ ಇರ್ಲಿ, ನಾವೀ ದೇವ್ರಂತೇವು, ದೇವ್ರದಲ್ಲ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಬ್ರಾಹ್ಮಣನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ದೇವ್ರಂತ ಪೂಜಾ ಮಾಡ್ತಕ್ಕಂಥ ಕಿಚ್ಚು ಬೆಂಕಿ ನಿಮ್ಮ ಮನೆಗೆ ಬೆಂಕಿ ಹತ್ತಂದ್ರ ಅವಾಗ ನಾವು ಅಗ್ನಿ ದೇವಾಯ ಸ್ವಾಹ ಅಂತ ಪೂಜೆ ಮಾಡ್ಬೇಕು ಬಾಜು ನಿಂತು.
ಅವಾಗ ಯಾಕೆ ಆರಿಸ್ತೀರಪ್ಪ? ಏ ತೊಂಬರಿ, ಆರಿಸ್ರಿ ಆರಿಸ್ರಿ, ಮನಿ ಸುಡ್ಲಿಕತ್ತದ. ಬಚ್ಚಲ ನೀರ್ನು ಹಾಕ್ತೀರಿ, ಬೀದ್ಯಾಗಿನ ಮಣ್ಣನ್ನು ಹಾಕ್ತೀರಿ, ನಾಲ್ಯಾಗಿನ ನೀರ್ನು ಹಾಕ್ತೀರಿ, ಸಂಡಾಸ್ದ ನೀರ್ನು ಹಾಕ್ತೀರಿ, ನಿಮ್ಮ ದೇವ್ರದ ಅದು. ಇದು ನಾ ಹೇಳಿದ್ದಲ್ಲ. ಕೇಸ್ ಹಾಕಂಗಿದ್ರೆ ಬಸವಣ್ಣನ ಮ್ಯಾಗ ಹಾಕ್ಬೇಕು ಕೇಸ್ ಫಸ್ಟ್, ನನ್ನ ಮ್ಯಾಗೆಲ್ಲ ಕೇಸ್ ಹಾಕೋದು, ಕೇಸ್ ಅಲ್ಲೇ ಹಾಕಬೇಕು. ಸೊ ಹೀಗಾಗಿ ಸ್ನೇಹಿತರೆ, ಸನ್ನಡತೆ ಅಂತ ಹೇಳಿ ರೇಪಿಸ್ಟ್ರಿಗೆ ಬಿಡುಗಡೆ ಆಗ್ತದೆ. ಆಮೇಲೆ ಜನ ಜನರ ಪ್ರವೃತ್ತಿ ಎಷ್ಟು ಹಾಳಾಗಿದೆ. ಅವರು ಯುದ್ಧದಲ್ಲಿ ಗೆದ್ದು ಬಂದ ವೀರ ಶೂರರ ಹಾಗೆ ಅವರಿಗೆ ಆರತಿ ಮಾಡಿ ಬರಮಾಡ್ಕೊಳ್ತಾರ, ಹಾರ ಹಾಕ್ತಾರ, ಪೇಡ ಹಂಚ್ತಾರ. ನೀನು ಸ್ಟ್ರೈಕ್ ಮಾಡಿದ್ರಲ್ಲಪ್ಪ, ಬಿಲ್ಕಿಸ್ ಬಾನು ತಾಯಿಯಲ್ಲ, ಹೆಂಡತಿಯಲ್ಲ, ರೇಪಿಸ್ಟ್ಗಳ ಬಿಡುಗಡೆ ಆದಾಗ ಸ್ಟ್ರೈಕ್ ಮಾಡ್ಲಿಕ್ಕೆ ಏನ್ ಧಾಡಿ ಬಡ್ದಿತ್ತು? ಯಾಕೆ ಮಾಡ್ಲಿಲ್ಲ ನೀವು? ಒಂದೇ ಅಲ್ಲ, ಹೆಣ್ಣಂದ್ರೆ ಒಂದೇ ಅಲ್ಲ, ಹೆಣ್ಣಂದ್ರೆ ಏನಾದ್ರೂ ಬೇರೆ ಇದೆಯಾ? ನಡೆಯುವುದಂದೇ ಭೂಮಿ, ಕುಡಿಯುವುದಂದೇ ನೀರು, ಸುಡುವುದಂದೇ ಅಗ್ನಿ, ಇರುತ್ತಿರು ನರುವೆ ಕುಲಗೋತ್ರ ಎತ್ತಡದು ಸರ್ವಜ್ಞ. ಒಂದೇ ತಾಯಿ ಅಲ್ವಾ? ಹಾಗಾದ್ರೆ ಯಾಕೆ ಅಂಥ ರೇಪ್ಗಳ ಸಂದರ್ಭದಲ್ಲಿ ನೀವು ಆ ಪರ ಧ್ವನಿ ಎತ್ತಂಗಿಲ್ಲ? ತುಮಾರ ನಿಯತ್ ಮೇ ಕುಟ್ ಕಾಲ ಹೈ ಹೇಳಿದ್ರಲ್ಲ ಸರ್, ಎಂದು ಓದದ ಮಾಣಿ ಅಪ ಅಮಾಸಿ ದಿನ ಓದ್ದ ಅಂತ. ಅದರ ಅರ್ಥ ಏನು ಗೊತ್ತು ಸರ್? ನಾನು ಕನ್ನಡ ಮಾಸ್ತರ್ ಇದ್ದೀನಿ. ಅಮಾಸೆ ಅಂದ್ರೆ ಅದು ಹಿಂದೆ ಎಂದೋ ಸಾವಿರಾರು ವರ್ಷಗಳ ಹಿಂದೆ ಹುಟ್ಟಿದ್ದು ಗಾದೆ ಮಾತದು. ಓದ್ತಿರಲ್ರಿ ರಾತ್ರಿ ಅಮಾಸಿ ದಿನ ಕತ್ಲಾನ್ ಕತ್ಲಿರ್ತದ, ಓದ್ತಾನ ಬಿಡ್ತಾನ, ಓದಲ್ಲವ. ತನಗೆ ಏನ್ ಬರ್ತದ ಅದು ಗುರು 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 ಅಂತಿರ್ತಾನ, ಅವು ತಿಳಿತಾಳ ಓದ್ಯದ ಪಾರ ಅಂತ. ಓದಿರಲ್ಲ ನನ್ನ ಮಗ. ಅಮಾಸಿ ದಿನ ಓದ್ಲಕ್ಕೆ ಬರಲ್ಲ. ಅಮಾಸೆ ಅಂದ್ರೆ ಕತ್ತಲಿರ್ತದ. ಈಗಿನಾಗ ಲೈಟ ಪೈಟ ಇದ್ದಿಲ್ಲ ಈ ಗಾದೆ ಮಾತು ಹುಟ್ಟ ಮುಂದೆ. ಅಮಾಸಿ ದಿನ ಓದ್ದ ಅಂದ್ರೆ ಓದ್ಲಿಲ್ಲ, ಓದ್ದಂಗ್ ಸೋಂಗ್ ಮಾಡ್ದ. ಹಂಗ ನಿನ್ನ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕನ್ನ ಸೋಂಗಿತ್ತು, ಡ್ರಾಮಾ ಇತ್ತು. ಎಪಿಸೋಡ್ ಎಷ್ಟನೇದಿತ್ತು ಗೊತ್ತಿಲ್ಲ ನಂಗೆ, ಮುನೀರ್ ಹೇಳ್ಬೇಕು. ಎಪಿಸೋಡ್ ಎಷ್ಟನೇ ಇತ್ತು ಗೊತ್ತಿಲ್ಲ, ಡ್ರಾಮಾ ಇತ್ತು ನನ್ಗೆ ಗೊತ್ತಿದೆ. ಅದ್ರ ಡೈರೆಕ್ಟರ್ ಮಾನ್ಯ ಮೋದಿಜಿಯವರೇ ಡೈರೆಕ್ಟರ್. ಸಮಿತ್ ಪಾತ್ರ ಅನ್ನಂಥವ್ರು ಡೈಲಾಗ್ ಬರೆಯೋರು ಹರನೇ ಹರ. ಹೌದಲ್ಲ? ನಾ ಇದರ ಅರ್ಥ ನನಗೆ ಯಾರು ಅವ್ರ ವೈರಿಗಳಲ್ಲ, ವೈಯಕ್ತಿಕವಾಗಿ ನನ್ಗೆ ಯಾರ ಬಗ್ಗೆ ದ್ವೇಷ ಇಲ್ಲ. ನನಗಿರೋದು ಇಷ್ಟೇನೆ, ಹೆಣ್ಣು ಮಕ್ಕಳ ಮೇಲೆ ರೇಪ್ಗಳು ಹೆಚ್ಚು ಯಾಕೆ ಆಗ್ತಾ ಇವೆ, ಆದಂಥ ರೇಪ್ಗಳು ಸಾಬೀತು ಯಾಕೆ ಆಗ್ತಾ ಇಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಯಾಕೆ ಆಗ್ತಾ ಇಲ್ಲ, ಯಾಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ? ಅಲ್ಲೆಲ್ಲೋ ಮಣಿಪುರದೊಳಗ ಕುಕಿ ಮತ್ತು ಮೈತೈ ಜನಾಂಗದ ನಡುವಿನ ಘರ್ಷಣೆ, ಅಲ್ಲಿನೂ ಕೂಡ ಅವರ ಜಗಳಕ್ಕಾಗಿ ಹೆಣ್ಮಕ್ಳೇ ಬೀದಿಗೆಳಿತೀರಿ, ಹೆಣ್ಮಕ್ಳ ಮ್ಯಾಗೆ ಅಪಮಾನ ಮಾಡ್ತೀರಿ. ಯಾಕೆ ಇದರಿಂದ ಒಂದು ಪರಂಪರೆ ಅದ.
ಮಹಾಭಾರತದೊಳಗ ಕೌರವರಿಗೆ ಪಾಂಡವರು ಜಗಳ ಎದರ್ದಿತ್ತು? ರಾಜ್ಯದು ಆಸ್ತಿ ಜಗಳ. ಎದ್ರ ಜಗಳ ರೀ ಕೌರವ್ರ ಪಾಂಡವ್ರ ಜಗಳ? ನಮ್ಗಿಂತ ಚಂದ ರಾಮಾಯಣ ಮಹಾಭಾರತ ನಿಮ್ಗೆ ಗೊತ್ತದ, ಈ ಭಾಗದವ್ರಿಗೆ ಗೊತ್ತದ. ಅದ್ರಾಗ ಮಶೂರ್ ಇದ್ದೀರಿ, ಶಾಣ್ಯರಿದ್ದೀರಿ ನೀವು. ನಮ್ಮ ಭಾಗದ ಜನ ನಾವು ಸುಮ್ಮ ಮರಳಿದ್ದೆವು. ಅದಕ್ಕಾಗಿನೇ ನಾವು ನಮ್ಮ ಊರವನವ್ರು ಕೂತ್ ಕಟ್ಕೊಂಡು ಕಟ್ಕೊಂಡು ಬುದ್ಧಿವಂತರ ಜಿಲ್ಲೆಗೆ ಅಂತ ತಿಳ್ಕೊಂಡು ಹೇಳಿ ಪಾಪ ನಮ್ಮಲ್ಲಿ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ ಜನ. ಮಹಾಭಾರತ ಜಗಳ ಆಗಿದ್ದೆ ಅದಕ್ಕ ಆಸ್ತಿ ರಾಜ್ಯದ ಹಂಚಿಕೆಗಾಗಿ. ಆದ್ರೆ ಅದ್ರ ಸೇಡ್ ತೀರ್ಸ್ಕೊಂಡ್ರೆ ಅದ್ರ ಮ್ಯಾಗ ದ್ರೌಪದಿಗೆ ತಂದು ಸೀರೆ ಎಳೆದ್ರ ಮ್ಯಾಗ. ಅಂದ್ರೆ ಸಿಲ್ಸಿಲ ಅದ ನಮ್ಮ ದೇಶದೊಳಗೆ, ನಮ್ಮ ಪರಂಪರೆ ಒಳಗೆ. ಮೈತೈ ಕುಕಿ ಜಗಳ ನಿಮ್ಮ ನಿಮ್ಮ ವೈಯಕ್ತಿಕ ಜಗಳ. ಆ ಜಗಳದ ಸೇಡ್ ತೀರ್ಸ್ಕೊಳಕ್ಕ ಬಳಸ್ಕೊಂಡ್ರೆ ಯಾರಿಗೆ? ಹೆಣ್ಮಕ್ಳಿಗೆ, ಹೆಣ್ಮಕ್ಳ ಶರೀರಕ್ಕ. ನಮ್ಮ ಶರೀರ ಅಂದ್ರ ರಣರಂಗ ಅಂತ ತಿಳಿದೀರ? ನಮ್ಮ ಶರೀರ ಅಂದ್ರ ಪಗಡಿ ಆಡಂತ ಪಟ ಅಂತ ತಿಳಿದೀರ? ಏಯ್ ಅಣ್ತಮ್ದೇರೆ ಎಚ್ಚರಾರಿ, ಅಲ್ಲಿಂದ ಹುಟ್ಟಿ ಬಂದಿರಿ ನೀವು. ಒಂದಿನ ಓಸು ಮಂದಿ ಹೆಣ್ಮಕ್ಳು ನಾವು ಮಕ್ಕಳೇ ಹೆಡಂಗಿಲ್ಲ, ನಿಮ್ ಸನಿನೇ ಬರಂಗಿಲ್ಲ ಅಂತ ಡಿಸೈಡ್ ಮಾಡಿದೆ ಅಂದ್ರೆ ನೋಡ್ರಿ ನನ್ನ ಮಕ್ಕಳೇ ನಿಮ್ ಗತಿ ಏನಾತದ. ಒಂದಿನ ನಾವು ಡಿಸೈಡ್ ಮಾಡಿದೆ ಅಂತ ತಿಳ್ಕೊ, ನಮಗೆ ಇಂದ್ರಿಯಗಳು ಕಟ್ಟದ ಬಹಳ ಚಂದ ಗೊತ್ತದ, ಮನಸ್ಸು ತಡಿ ಹಿಡ್ಕೊಂಬದು ಬಹಳ ಚಂದ ಗೊತ್ತದ. ಪ್ರಾಬ್ಲಮ್ ನಿಂದೇ ಅದ, ಹೈರಾಣ್ ನೀವೇ ಆತೀರಿ. ಅದಕ್ಕೆ ಹೇಳ್ತಾ ಇದ್ದೀವಿ, ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀವಿ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಡ್ರಿ, ಆದಂತ ಅತ್ಯಾಚಾರವನ್ನು ತಪ್ಪಿಸ್ಬೇಡ್ರಿ. ಸಾಕ್ಷಿ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು, ಹೇಳಕ್ಕೆ ಸಾಧ್ಯ ಆಗ್ಬೇಕು. ಅಬ್ ತೋ ಬೋಲೋ, ಕಬ್ ತಕ್ ಬೋಲ್ ಕೆ ಲಬ್ಸ್ ತೇರೆ ಆಜಾದ್ ಹೈ, ಬೋಲ್ ತೇರೆ ಲಬ್ ಆಜಾದ್ ಹೈ. ಎಸ್, ನನ್ನ ಮಾತಿಗೆ ಯಾವ ಬಂಧನಗಳಿಲ್ಲ. ಸೊ ಹೀಗಾಗಿ ಇವತ್ತು ಸೌಜನ್ಯಾಳ ಪ್ರಕರಣ, ಪದ್ಮಲತಾಳ ಪ್ರಕರಣ ಮತ್ತು ಇನ್ನಿತರು ನಾಲ್ಕು ನೂರಕ್ಕಿಂತ ಹೆಚ್ಚು ಕೊಲೆ ಆಗಿರ್ತಕ್ಕಂಥವುಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಹೇಳಲೇಬೇಕಾಗ್ತದೆ. ಒಂದಿನ ಸಾಯದೇ ಅದ, ಒಂದಿನ ಸಾಯದ ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಅಸನ ತೊರೆದಡೇನು ವ್ಯಸನ ಬಿಟ್ಟಡೇನು ಉಸುರ ಹಿಡಿದಡೇನು ನೆಲ ತಳವಾರನಾದ್ರೆ ಕಳ್ಳನೆಲ್ಲಿಗೆ ಹೋಗುವನೋ ಕೂಡಲ್ ಚನ್ನ ಮಲ್ಲಿಕಾರ್ಜುನ. ಅಕ್ಕ ಮಾದೇವಿ ಹೇಳ್ತಾಳೆ, ಒಂದಿನ ಸಾಯದಿದೆ ಎಲ್ಲರೂ. ಆವ ಭಯವಿನ್ನೇನವಗ ಮರಣವೇ ಮಹಾನವಮಿ ಆದವಗ, ಹುಟ್ಟುವುದು ಸಾವುದು ಜೀವಭಾವದ ಭ್ರಮೆ, ಸಾವೇ ಸಾವೇನವಗ ನೋವೇ ನೋವೇ ನವಗ, ಇದ್ದದ್ದು ಹೋಗತಾದ ಅದು ಹೆಂಗ, ಇಲ್ಲದ್ದು ಆಗತಾದ ಅದು ಹೆಂಗ, ಇದ್ದದ್ದು ಹೋಗದು ಇಲ್ಲದ್ದು ಆಗದು, ಇದ್ದಿದ್ ಅಲ್ಲ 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 ಅಂತ ಅರಿತವಾಗ. ಇದು ಕಡಕೋಳ ಮಡಿವಾಳಪ್ಪನ ತತ್ವಪದ. ಹಿಂಗಾಗಿ ಬಹಳ ಮಾತನಾಡುವ ಅವಶ್ಯಕತೆ ಇಲ್ಲ. ನಮ್ಮ ಹೋರಾಟ ಇವತ್ತೊಂದಿನ ಬಂದು ಮುಗೀತದಂತ ತಿಳ್ಕೊಬೇಡ್ರಿ. ಜಬ್ ತಕ್ ಜಾನ್ ಮೇ ಸಾಸ್ ಹೈ, ಜಬ್ ತಕ್ ಜಾನ್ ಮೇ ಸಾಸ್ ಹೈ, ಜಬ್ ತಕ್ ಲಾಲ್ ಜೆಂಡಾ ಆಬಾದ್ ಹೈ, ತಬ್ ತಕ್ ये संघर्ष जारी रहेगा, ये संघर्ष जारी रहेगा. अरे सामने वालों ठान लो आप, हम मरने के लिए डरते नहीं है, आप जीने के लिए डर रही है. हम मरने के लिए डरते नहीं है, आप जीने के लिए डर. ನಾವು ಸಾಯ್ಲಿಕ್ಕೆ ಅಂಜಲ್ಲ, ನೀವು ಬದುಕಲಿಕ್ಕೆ ಯಾಕೆ ಅಂಜಲ್ಕತ್ತೀರೋ ನನ್ನ ಮಕ್ಕಳೇ? ಹೇಳ್ರಿ, ಎದ್ದೇಳ್ರಿ. ಇದಕ್ಕೊಂದು ತಾರ್ಕಿಕ ಅಂತೆ. ಬರೇ ವೀರಾವೇಶದ ಭಾಷಣಕ್ಕಾಗಿ ಬಂದವರಲ್ಲ ನಾವು, ತಿಳ್ಕೊಳ್ರಿ ನೀವು. ಭಾಷಣ ಮಾಡುವುದು ನಮ್ಮ ಪ್ರವೃತ್ತಿ ಅಲ್ಲ. ಹೋರಾಟ, ಸಂಘರ್ಷ ಇವು ನಮ್ಮ ಉಸಿರು. ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಸೌಜನ್ಯಗಳನ್ನು ಎಸ್ ಐ ಟಿಗೆ ಒಪ್ಪಿಸೋದಿಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಜಾರಿ ಇರ್ತದೆ. ದಯವಿಟ್ಟು ಮಾನ್ಯ ಕರ್ನಾಟಕದಲ್ಲಿ ಜನ ಎದ್ದು ನಿಮ್ಗೆ ಓಟ್ ಹಾಕಿದ್ದಾರೆ, ನೀವು ಓಟ್ ಪಡೆದಿಲ್ಲ, ಜನ ಓಟ್ ಹಾಕಿದ್ದಾರೆ, ನೆನ್ಪಿಟ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ಈಗಿನ ಸರ್ಕಾರ ನೆನ್ಪಿಟ್ಕೊಳ್ಳಿ. ಜನ ಇಷ್ಟಪಟ್ಟು ಓಟ್ ಹಾಕ್ಯಾರ, ಅವ್ರು ಸಾಕಾಗಿದ್ರು, ಅವ್ರು ತ್ರಾಸ್ ಮಾಡ್ಲಿಕತ್ತಿದ್ರು, ಅವ್ರು ಭಾಳ ಕಿರಿಕಿರಿ ಕೊಡ್ಲಿಕತ್ತಿದ್ರು. ಜನ ಹುಡುಕಿ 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 ಬಂದು ಓಟ್ ಹಾಕ್ಯಾರ. ಹೀಗಾಗಿ ದಯವಿಟ್ಟು ಈಗಿರುವಂತಹ ಪ್ರಜ್ಞಾವಂತ ಸರ್ಕಾರ ಈ ವಿಷಯದಲ್ಲಿ ದೊಡ್ಡವರು ಬಲಾಢ್ಯರು ಅನ್ನುವ ಕಾರಣಕ್ಕಾಗಿ, ಜಾತಿ ಧರ್ಮ ಅನ್ನುವ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯಳಿಗೆ ಅನ್ಯಾಯ ಮಾಡಕೂಡುದು. ಅನ್ಯಾಯ ಮಾಡಲಿಕ್ಕೆ ನಾವು ಬಿಡಲ್ಲ. ಯಾಕೆ ಬಿಡಲ್ಲ? ಬೆಕ್ಕ ಏನ್ ಮಾಡಿರ್ತದ ಗೊತ್ತಾ? ತಿನ್ನಾತನ ತಿಂದು ಎಲ್ಲ ಅದ ಬಳ ಕಣ್ಣು ಮುಚ್ಚದಂಗೆ ಹಿಂಗೆ ಕೂತಿರ್ತದ. ಮಂದಿ ತಿಳ್ಕೊಂಡ್ರೆ ಬೆಕ್ಕಿಗೆ ನಿದ್ದೆ ಹತ್ತಿದಂತ. ಬೆಕ್ಕ ನಿದ್ದೆ ಮಾಡಲ್ಲ, ಸ್ವಲ್ಪ ಸಮಯ ಸಿಕ್ಕರೆ ಚಂಗ್ ಅಂತ ಹಾರ್ತದ ತಿಳ್ಕೊರಿ. ಹಂಗ ನಾವು ಸುಮ್ ಕೂತೇವಂದ್ರೆ ಸುಮ್ ಕೂಡಲ್ಲ, ನಮ್ಮ ಕೆಲಸ ಜಾರಿ ಇರ್ತದ. ದಯವಿಟ್ಟು ಸೌಜನ್ಯಳಿಗೆ ಮತ್ತು ನಡೆದಿರುವಂಥ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗ್ಬೇಕು. ಅಲ್ಲಿ ತನಕ ನೀವಂತೂ ನಮ್ಮ ಜೊತೆಗೆ ಇರ್ತೀರಿಲ್ಲ, ನೀವೆಲ್ಲ ನಮ್ಮ ಜೊತೆಗೆ ಇರ್ತೀರಿಲ್ಲ, ಇರ್ತೀರಿಲ್ಲ ನೀವೆಲ್ಲ ನಮ್ಮ ಜೊತೆಗೆ. ಎಸ್ ಮಂಜುನಾಥ, ಕೈ ಮುಗಿದು ಕೇಳ್ತೀನಿ, ಈ ಊರಾಗ ಮಂದಿ ನಿನಗೆ ಮನಗಿಸ್ತಾರ, ನಮ್ಮ ಊರಿಗೆ ಬಾ, ನಾವು ಎಚ್ಚರ ಇರ್ತೇವೆ, ಜಾಗ್ರ ಇರ್ತೇವೆ, ಬಾ ಮಂಜುನಾಥ, ಇಲ್ಲಿ ಇರಬೇಡ.